ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಕೇಂದ್ರ ಕ್ರೀಡಾ ಸಚಿವಾಲಯವು ಭಾರತೀಯ ಕುಸ್ತಿ ಫೆಡರೇಷನ್ನ ನೂತನ ಪದಾಧಿಕಾರಿಗಳ ಕಮಿಟಿ ಏನಿದೆ ಅದನ್ನು ಅಮಾನತುಗೊಳಿಸಿದೆ. ಭಾಳ ದೊಡ್ಡದಾದಂಥ ವಿವಾದ ಆಗಿತ್ತು. ಯಾವಾಗ ಬ್ರಿಜ್ ಭೂಷಣನ ಆಪ್ತ ಸಂಜಯ್ ಸಿಂಗ್ ಗೆಲುವನ್ನು ಸಾಧಿಸ್ತಾನೋ ಗುರುವಾರ ದಿವಸ, ಯಾವಾಗ ಈ ಬ್ರಿಜ್ ಭೂಷಣನ ಹೆಗಲ ಮೇಲೆ ಕೂಡ್ಸ್ಕೊಂಡು ಮೆರವಣಿಗೆ ಮಾಡಲಾಗುತ್ತೋ ಅದಾದ ತಕ್ಷಣ ಇದ್ದಕ್ಕಿದ್ದ ಹಾಗೆ ಮೂರು ಜನ ಕುಸ್ತಿಪಟುಗಳು ಬಂದು ಅಲ್ಲಿ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾರೆ ದಿಲ್ಲಿಯಲ್ಲಿ. ಒಬ್ಬರು ಸಾಕ್ಷಿ ಮಲಿಕ್, ಇನ್ನೊಬ್ಬ ಬಜರಂಗ್ ಪುನಿಯಾ, ಮೂರನೇದು ವಿನೇಶ್ ಫೋಗಟ್. ಮಾಡಿ ನಾವು ಇನ್ಮೇಲೆ ಕುಸ್ತಿ ಆಡೋದೇ ಇಲ್ಲ, ಎಲ್ಲ ಅಸಂವಿಧಾನಿಕವಾಗಿ ಚುನಾವಣೆ ನಡೆದಿದೆ, ಮತ್ತೆ ಹಳೆಯ ಕಮಿಟಿಯೇ ಬಂದಿದೆ, ಬ್ರಿಜ್ಭೂಷಣ್ ಮಾತ್ರ ಇಲ್ಲ, ಆತನ ಆಪ್ತ ಅಧ್ಯಕ್ಷ ಆಗಿಬಿಟ್ಟಿದ್ದಾನೆ, ನಮಗೆ ಅವಕಾಶ ಸಿಕ್ಕಿಲ್ಲ, ಇನ್ನಿಲ್ಲದ ಹಾಗೆ ಗೋಳಾಡ್ತಾ ಕಣ್ಣೀರು ಹಾಕ್ತಾ ರಾಷ್ಟ್ರ ಮಟ್ಟದಲ್ಲಿ ದೊಡ್ಡ ಸುದ್ದಿ ಆಗತ್ತೆ ಕುಸ್ತಿ ಫೆಡರೇಷನ್. ಯಾವಾಗ ಇವರು ಈ ರೀತಿ ಪತ್ರಿಕಾಗೋಷ್ಠಿ ಮಾಡ್ತಾರೋ ತಕ್ಷಣ ಓಡಿ ಬಂದವರು ಯಾರು ಹೇಳ್ರಿ? ತಕ್ಷಣ ಬಂದವರು ಪ್ರಿಯಾಂಕಾ ವಾಡ್ರಾ. ಬಂದವರೇ ಸಾಕ್ಷಿ ಮಲಿಕ್ ಪಕ್ಕದಲ್ಲಿ ಕೂತ್ಕೊಂಡು ಇವರು ಕಣ್ಣೀರು ಒರೆಸ್ಲಿಕ್ಕೆ ಶುರು ಮಾಡ್ತಾರೆ. ಎಲ್ಲ ಪತ್ರಿಕೆಗಳಲ್ಲಿ ಸುದ್ದಿ ಆಗ್ಲಿಕ್ಕೆ ಶುರು ಆಗುತ್ತೆ. ಇಂಥದೊಂದು ಅವಕಾಶ ಸಿಕ್ತಲ್ಲ ಅಮೃತಗಳಿಗೆ ಅಂತ ವಿರೋಧ ಪಕ್ಷದವರೆಲ್ಲ ಕುಸ್ತಿ ಫೆಡರೇಷನ್ನ ನೂತನ ಕಮಿಟಿಯ ಬಗ್ಗೆ ಇನ್ನಿಲ್ಲದ ಹಾಗೆ ಅಪಪ್ರಚಾರ ಮಾಡಲಿಕ್ಕೆ ಶುರು ಮಾಡ್ತಾರೆ. ಯಾವಾಗ ಇದನ್ನೊಂದು ರಾಷ್ಟ್ರೀಯವಾದಂಥ ವಿವಾದವನ್ನು ಮಾಡಲಾಗುತ್ತೋ ತಕ್ಷಣ ನರೇಂದ್ರ ಮೋದಿ ಅವರ ಸರ್ಕಾರ ಮತ್ತು ಕ್ರೀಡಾ ಸಚಿವರಂಥ AnuragThakur ಕತ್ತರಿಸುವ ಕೆಲಸವನ್ನು ಮಾಡ್ತಾರೆ. ಹೊಸ ಕಮಿಟಿ ಏನಾಗಿದೆ, ಹೊಸ ಆಡಳಿತ ಮಂಡಳಿ ಏನಿದೆ ಅದನ್ನು ಇದ್ದಕ್ಕಿದ್ದ ಹಾಗೆ ಅಮಾನತುಗೊಳಿಸಿಬಿಡ್ತಾರೆ. ಈಗ ಸಂಜಯ್ ಸಿಂಗ್ ಇದ್ರ ವಿರುದ್ಧವಾಗಿ ನಾನು ಕೋರ್ಟ್ಗೆ ಹೋಗ್ತೀನಿ ಅಂತ ಹೇಳ್ತಾ ಇದ್ದಾನೆ. ಬ್ರಿಜ್ ಭೂಷಣ್ ನನಗೂ ಇದಕ್ಕೂ ಸಂಬಂಧ ಇಲ್ಲ, ನಾನು ನಿವೃತ್ತಿ ಆಗಿಬಿಟ್ಟೆ, 12 ವರ್ಷ ನಡ್ಸ್ಕೊಂಬಂದೆ ಕುಸ್ತಿ ಫೆಡರೇಷನ್ನು, ನನಗೂ ಇದಕ್ಕೂ ಯಾವುದೇ ರೀತಿಯ ಸಂಬಂಧ ಇಲ್ಲ, ನಾನು ಕೇಳಕ್ಕೆ ಬರಬೇಡಿ ಅಂತ ಪತ್ರಿಕೆಯವರೆದುರು ಹೇಳ್ತಾ ಇದ್ದಾನೆ. ಸಾಕ್ಷಿ ಮಲಿಕು, ವಿನೇಶ್ ಫೋಗಟ್ಟು ಮತ್ತು ಈ ಬಜರಂಗ್ ಪುನಿಯಾ ಅವರು ನಮಗೆ ಯಶಸ್ಸು ಸಿಕ್ಕಿದೆ ಅಂತ ಅವರು ಇನ್ನಿಲ್ಲದ ಹಾಗೆ ಹಾರಾಡ್ಲಿಕ್ಕೆ ಶುರು ಮಾಡಿದ್ದಾರೆ. ಸದ್ಯಕ್ಕೆ ರಾಷ್ಟ್ರ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇರುವಂಥ ವಿಚಾರ. ಹಾಗಾದರೆ ಇದರ ಹಿಂದೆ ಏನಿದೆ ಅನ್ನೋದನ್ನು ನಾವು ಮಾತಾಡೋಣ. ಇಲ್ಲಿಯವರೆಗೆ ಹೇಳಿದ ವಿಚಾರ ಎಲ್ಲ ಪತ್ರಿಕೆಯಲ್ಲಿ ಓದಿರ್ತೀರಿ, ಎಲ್ಲ ಚಾನಲಲ್ಲಿ ನೋಡಿರ್ತೀರಿ. ನಾನು ಈ ಹಿಂದೆ ಯಾವಾಗ ಇದು ವಿವಾದ ಶುರುವಾಯಿತೋ ಆ ಸಂದರ್ಭದಲ್ಲಿ ನಿರಂತರವಾಗಿ ಇದರ ಕುರಿತಾಗಿ ನಾವು ಸುದ್ದಿ ಮಾಡಿದ್ವಿ. ಮೊದಲನೇದಾಗಿ ಈ ಕುಸ್ತಿಪಟುಗಳು ಏನಿದ್ದಾರೆ, ಒಬ್ಬೊಬ್ಬರ ಮೇಲೆ ಆರೋಪಗಳು ಹೇಗಿದೆ ಹೇಳ್ತೀನಿ. ಸಾಕ್ಷಿ ಮಲಿಕ್ ಮೇಲೆ 10 ಕೋಟಿ ರೂಪಾಯಿ ಭ್ರಷ್ಟಾಚಾರದ ಆರೋಪ ಇದೆ. ಎರಡನೇದ್ದು ವಿನೇಶ್ ಫೋಗಟ್ ಮೇಲೆ 5 ಕೋಟಿ, ಬಜರಂಗ್ ಪುನಿಯಾ ಮೇಲೆ 6 ಕೋಟಿ ರೂಪಾಯಿ. ಇವರೆಲ್ಲ ರೈಲ್ವೆ ಇಲಾಖೆಯಲ್ಲಿ ಕೆಲಸ ಮಾಡ್ತಾರೆ. ಇವರಿಗೆ ಒಂದೊಂದು ಲಕ್ಷ ಸಂಬಳ ಬರುತ್ತೆ, 90,000, 1 ಲಕ್ಷ, 1,10,000 ಸಂಬಳ ಬರುತ್ತೆ. ಯಾವತ್ತೂ ಕೆಲಸಕ್ಕೆ ಹೋಗೋದಿಲ್ಲ, ಯಾವತ್ತೂ ಕುಸ್ತಿ ಫೆಡರೇಷನ್ನ ತಾಲೀಮ್ಗಳಿಗೆ ಹೋಗೋದಿಲ್ಲ. ಯಾವಾಗ ಯಾವಾಗ ಅಂತಾರಾಷ್ಟ್ರೀಯ ಮಟ್ಟದ ಕ್ರೀಡೆಗಳು ಆಗ್ತವೋ ನೇರವಾಗಿ ಇವರ ಹೆಸರನ್ನು ನೇಮಕಾತಿ ಮಾಡಬೇಕು, ಮಾಡಿ ಕಳಿಸ್ಬೇಕು ಅಲ್ಲಿಗೆ ಅಂತ ಇವರು ಹಠ ಹಿಡಿತಾರೆ. ಇವರು ಎಂದೂ ಪ್ರಾಕ್ಟೀಸಿಗೆ ಬರೋದಿಲ್ಲ.
ಹೋಗಲಿ, ಬೇರೆದವ್ರಿಗೆ ಅವಕಾಶ ಮಾಡಿಕೊಡುವ ಹಾಗೆ ಯಾವುದೇ ಕ್ರೀಡಾಕೂಟ ನಡೆದಂಥ ಸಂದರ್ಭದಲ್ಲಿ ಆ ಕ್ರೀಡಾಕೂಟಕ್ಕೆ ಮುಂಚಿತವಾಗಿ ಹೆಸರನ್ನು ನಾವು ಅನುಮೋದನೆ ಮಾಡಿ ಕಳಿಸ್ಬೇಕಲ್ಲ, ಆ ಸಂದರ್ಭದಲ್ಲಿ ಬೇರೆ ಕುಸ್ತಿಪಟುಗಳ ಜೊತೆ ಒಂದ್ಸಲ ಕುಸ್ತಿ ಆಡಿ ನೋಡೋಣ, ಅದರಲ್ಲಿ ಯಾರು ವಿಜೇತರಾಗ್ತಾರೆ ಅವ್ರ ಹೆಸರನ್ನು ಅಲ್ಲಿ ಕಳಿಸೋಣ, ನಾವು ವಿದೇಶ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಲಿಸ್ಟ್ ಮಾಡಿ ಕಳಿಸೋಣ, ಸ್ಪರ್ಧಿಗಳ ಲಿಸ್ಟ್ ಮಾಡಿ ಕಳಿಸೋಣ. ಅಂದರೆ ನಾವೆಲ್ಲ ಪದ್ಮಶ್ರೀ ಪಡೆದವರು, ನಾವೆಲ್ಲ ಒಲಿಂಪಿಕ್ಸ್ ಗೇಮ್ ಗೆದ್ಕೊಂಬಂದವರು, ಏಷ್ಯನ್ ಗೇಮ್ಸ್ ಗೆದ್ದವರು, ವರ್ಲ್ಡ್ ರೆಸ್ಲಿಂಗಲ್ಲಿ ಗೆದ್ಕೊಂಬಂದವರು, ನಮ್ಮ ಜೊತೆ ಯಾರಿಗೆ ಕುಸ್ತಿ ಆಡ್ತಾರೆ ಅಂತ ಹಠ ಹಿಡಿತಾರೆ ಇವರು. ಇದೆಲ್ಲ ಕಾಕಸ್ ನಡೀತಾ ಇರೋದು ಹರಿಯಾಣದಲ್ಲಿ, ನೆನ್ಪಿಟ್ಬೇಕು. ಇದ್ರ ಹಿಂದೆ ಸಂಪೂರ್ಣವಾಗಿ ರಾಜಕೀಯ ಇರುವಂಥದ್ದು. ಇವರು ಏನಂತ ಗಲಾಟೆ ಮಾಡಿದ್ರು, ಈ ಬ್ರಿಜ್ ಭೂಷಣ್ ನನ್ನ ಮೇಲೆ ಲೈಂಗಿಕ ಕಿರುಕುಳ ಮಾಡ್ತಾ ಇದ್ದಾನೆ, ಇವನ ಮೇಲೆ ಕ್ರಮ ಕೈಗೊಳ್ಳಿ ಅಂತ. ಯಾವುದೇ ಒಬ್ಬ ವ್ಯಕ್ತಿ ಲೈಂಗಿಕ ಕಿರುಕುಳ ಮಾಡ್ತಾನೆ ಆದಮೇಲೆ ಅದ್ರ ಕುರಿತಾಗಿ ಯಾವಾಗಲೂ ತನಿಖೆ ಮಾಡಲಾರದೆ ಇದ್ದಕ್ಕಿದ್ದ ಹಾಗೆ ಬಂಧಿಸಲಿಕ್ಕೆ ಆಗುವುದಿಲ್ಲ. FIR ಹಾಕಿಲ್ಲ ಅಂತೇಳಿ ಇವ್ರು ಕೋರ್ಟ್ಗೆ ಹೋಗ್ತಾರೆ. ಅದಾದಮೇಲೆ FIR ಹಾಕಲಾಗತ್ತೆ, ಉನ್ನತ ಮಟ್ಟದ ಕಮಿಟಿ ಮಾಡಲಾಗತ್ತೆ, ತನಿಖೆ ನಡೆಸಲಾಗತ್ತೆ. ಆದರೆ ಇದ್ರ ಜೊತೆ ಒಂದು ಬೆಳವಣಿಗೆ ಆಗತ್ತೆ. ಅದೇನೆಂದರೆ, ಯಾವಾಗ ಇವರು ಈ ರೀತಿ ಹೋರಾಟ ಮಾಡಲಿಕ್ಕೆ ಶುರು ಮಾಡ್ತಾರೋ, ಒಂದು ಕಡೆಯಿಂದ ಆಮ್ ಆದ್ಮಿ ಪಕ್ಷದ ಅರವಿಂದ್ ಕೇಜ್ರಿವಾಲ್ ಬಂದು ಇವ್ರಿಗೆ ಸಪೋರ್ಟಿಗೆ ನಿಂತು ಇವ್ರಿಗೆ ಫಂಡಿಂಗ್ ಮಾಡ್ಲಿಕ್ಕೆ ಶುರು ಮಾಡ್ತಾನೆ. ಇನ್ನೊಂದು ಕಡೆ ಕಾಂಗ್ರೆಸ್ ಪಕ್ಷ ಬರುತ್ತೆ, ನಾವು ನಿಮ್ಮ ಜೊತೆ ಇದ್ದೀವಿ, ಏನಾಗಬೇಕು ಹೇಳಿ ಅಂತ. ಇವ್ರು ಎಲ್ಲೆಲ್ಲಿ ಸ್ಟ್ರೈಕಿಗೆ ಕೂತ್ಕೋತಾರೆ, ಅವ್ರ ಹಿಂದೆ ದೊಡ್ಡದಾದಂಥ ಈ ವಿರೋಧ ಪಕ್ಷಗಳ ಪಡೆ ಇವರ ಜೊತೆ ಓಡಾಡಲಿಕ್ಕೆ ಶುರು ಮಾಡುತ್ತೆ. ಅವಾಗ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಇದು ರಾಜಕೀಯ ಹುನ್ನಾರ ಮಾಡ್ತಾ ಇದ್ದಾರೆ, ಹರಿಯಾಣದ ರಾಜಕೀಯವನ್ನು ತಮ್ಮ ಕಪಿಮುಷ್ಟಿಯಲ್ಲಿ ತೆಗೆದುಕೊಳ್ಳಿಕ್ಕೆ ಮಾಡ್ತಾ ಇದ್ದಾರೆ, ನರೇಂದ್ರ ಮೋದಿ ಅವರು ಹೇಗಾದರೂ ಮಾಡಿ ಕೆಟ್ಟ ಹೆಸರು ತರಬೇಕು ಅನ್ನುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ ಇನ್ನಿಲ್ಲದ ಹಾಗೆ ಬಂದೋಬಸ್ತ್ ಮಾಡಲಾಗತ್ತೆ, ಚುನಾವಣೆಯನ್ನು ನಡೆಸಲಾಗತ್ತೆ. ಚುನಾವಣೆಯಲ್ಲಿ ಇವ್ರ ಕಡೆಯವರು ಸೋತ್ಬಿಡ್ತಾರೆ. ಆಕೆ ಸೋತ ಸಂದರ್ಭದಲ್ಲಿ ಯಾವಾಗ ಆಕೆಗೆ ಬರೀ 7 ಓಟುಗಳು ಬರುತ್ತೋ, ಯಾವಾಗ ಈತ 33 ಓಟ್ ತಗೊಂಡು ಸಂಜಯ್ ಸಿಂಗ್ ಗೆಲ್ತಾನೋ, ಯಾವಾಗ ಆ ಹಾರ ನೋಡಿ, ನನಗೆ ವಿಚಿತ್ರ ಅನಿಸಿದ್ದು, ಸಂಜಯ್ ಸಿಂಗ್ ಗೆದ್ದಾಗ ಸಂಜಯ್ ಸಿಂಗ್ ಹಾರ ಹಾಕಿ ಮೆರವಣಿಗೆ ಮಾಡಿದ್ರು ಒಪ್ಪಣ. ಬ್ರಿಜ್ ಭೂಷಣನನ್ನು ಹೆಗಲ ಮೇಲೆ ಕೂಡ್ಸ್ಕೊಂಡು ಮೆರವಣಿಗೆ ಮಾಡುವಂಥದ್ದು, ಆತನಿಗೆ ಹಾರ ಹಾಕುವಂಥ ಅಗತ್ಯ ಏನಿದೆ? ಅಂದರೆ ಈಗ ಇರುವಂಥ ಕಮಿಟಿ ಕೂಡ ಬ್ರಿಜ್ ಭೂಷಣ್ನ ಕೈಗೊಂಬೆ ಅನ್ನೋದು ಮೇಲ್ನೋಟಕ್ಕೆ ಸ್ಪಷ್ಟ ಆಗತ್ತೆ. ಇದು ಯೋಗ್ಯ ಅಲ್ವೇ ಅಲ್ಲ, ಇದು ಪ್ರಜಾಪ್ರಭುತ್ವದ ರೀತಿ ಅಲ್ಲ. ಆದರೆ ಹೋರಾಟ ಮಾಡ್ತಾ ಇರೋರು ಅವರು ಕೂಡ ಅಂಥವ್ರೇ ಅಲ್ವಾ ಅನ್ನೋದು ಇಲ್ಲಿ ಪ್ರಶ್ನೆ. ಇವರು ಕೇಂದ್ರ ಸರ್ಕಾರದ ನೌಕರರಾಗಿದ್ದಾರೆ, ಅಲ್ಲಿ ಕೆಲಸಕ್ಕೆ ಹೋಗೋದಿಲ್ಲ, ಇವ್ರಿಗೆ ಯಾಕೆ ಸಂಬಳ ಕೊಡಬೇಕು? ಎರಡನೇದು, ಇವ್ರು ಹೋಗಿ ಫುಟ್ಪಾತಲ್ಲಿ ಪದ್ಮಶ್ರೀ ಮೆಡಲ್ ಇಟ್ಟು ಬಂದರು, ಇವ್ರು ಕೊಟ್ಟಿರುವಂಥ ದುಡ್ಡನ್ನು ವಾಪಸ್ ಕೊಡಬೇಕು ಅಂತ ಯಾಕೆ ಗೊತ್ತಾಗೋದಿಲ್ಲ? ನೀವು ನಿಮ್ಮ ಮೆಡಲ್ಗೆ ಗೌರವ ಕೊಡ್ತಾ ಇಲ್ಲ, ಸರ್ಕಾರ ಕೊಟ್ಟಿರೋದು. ಅಲ್ಲಿ ನರೇಂದ್ರ ಮೋದಿ ಕೊಟ್ಟದ್ದಲ್ಲ, ಅಮಿತ್ ಶಾ ಕೊಟ್ಟದ್ದಲ್ಲ, ಕೇಂದ್ರ ಸರ್ಕಾರ ಗುರುತಿಸಿ ನಿಮಗೆ ಪದ್ಮಶ್ರೀ ಪ್ರಶಸ್ತಿಯನ್ನು ಕೊಟ್ಟಿರುತ್ತೆ. ಸರ್ಕಾರ ಯಾವುದಾದ್ರೂ ಇರಬಹುದು, ಅದಕ್ಕೆ ಗೌರವ ಇದೆ ಪದ್ಮಶ್ರೀ. ನೀವು ಅದನ್ನು ಫುಟ್ಪಾತಲ್ಲಿ ಇಟ್ಟು ಬರ್ತೀರಿ, ಅದ್ರ ಜೊತೆ ಬಂದಂಥ ಎಲ್ಲ ಪುರಸ್ಕಾರಗಳನ್ನ ವಾಪಸ್ ಕೊಡೋದೇ ಕೊಡೋದಿಲ್ಲ. ನಿಮ್ಗೆ ಕೊಟ್ಟಂಥ ಸೈಟು, ನಿಮ್ಗೆ ಕೊಟ್ಟಂಥ ಬಹುಮಾನ, ನಿಮ್ಗೆ ಕೊಟ್ಟಿರೋ ದುಡ್ಡು ಅದೇ ಕೊಡೋದಿಲ್ಲ. ಅಂದರೆ ಮೇಲ್ನೋಟಕ್ಕೆ ನೀವು ಸಿಂಪತಿಯನ್ನು ಗಳಿಸಲಿಕ್ಕೆ, ವಿಕ್ಟಿಮ್ ಕಾರ್ಡ್ ಪ್ಲೇ ಮಾಡಲಿಕ್ಕೆ ಈ ರೀತಿಯ ನಾಟಕ ಮಾಡ್ತೀರಿ. ನಿಮ್ಮ ಜೊತೆ ಒಂದು ಕಾಕಸ್ ಇರುತ್ತೆ, ಅದು ರಾಷ್ಟ್ರ ಮಟ್ಟದಲ್ಲಿ ಸುದ್ದಿ ಮಾಡುವ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದನ್ನು ತೆಗೆದುಕೊಂಡು ಹೋಗುವ ಪ್ರಯತ್ನ ಮಾಡುತ್ತೆ. ಮತ್ತು 2024ರ ಚುನಾವಣೆಯಲ್ಲಿ ಏನಾದರೂ ಇದರ ಬೇಳೆ ಬೇಯಿಸ್ಕೋಬೇಕಂತ ನೋಡುತ್ತೆ. ಇದನ್ನೆಲ್ಲ ಕತ್ತರಿಸಿ ಹಾಕಿ ಕ್ರೀಡಾ ಸಚಿವಾಲಯ ಈಗ ಹೇಳಿದೆ, ಈ ಹಳೆ ಕಮಿಟಿನೇ ಅಮಾನತಿಗೆ ಇಟ್ಬಿಟ್ಟಿದ್ದೀವಿ. ಮೊನ್ನೆ ಬಂದದ್ದು, ಗುರುವಾರ ದಿವಸ ಬಂದದ್ದು, ಈಗ ಒಲಿಂಪಿಕ್ ಅಸೋಸಿಯೇಷನ್ ಇದೆ, ಭಾರತೀಯ ಒಲಿಂಪಿಕ್ ಅಸೋಸಿಯೇಷನ್, ಅದೊಂದು ಕಮಿಟಿ ಮಾಡಿ ಅದ್ರ ಮೂಲಕ ಕ್ರೀಡಾ ಕುಸ್ತಿ ಫೆಡರೇಷನ್ನ ಚಟುವಟಿಕೆಗಳು ನಡೀಲಿ ಅಂತೇಳಿ ಅಲ್ಲಿಗೆ ಒಂದು ದೊಡ್ಡದಾದಂಥ ಷಡ್ಯಂತ್ರಕ್ಕೆ ತೆರೆ ಎಳೆಯಲಾಗಿದೆ. ಮತ್ತೆ ಈ ಸಂಜಯ್ ಸಿಂಗ್ನಂಥವರು ಮತ್ತೆ ಇದೇ ಕಬಂಧ ಬಾಹುಗಳು ಬರಬಾರ್ದು ಅನ್ನೋದು ನಮ್ಮ ಆಶಯ. ಕ್ರೀಡೆ ಕ್ರೀಡೆಯಾಗಿರಬೇಕು, ರಾಜಕೀಯ ಆಗಬಾರ್ದು. ಇದನ್ನು ಅನುರಾಗ್ ಠಾಕೂರ್ನಂಥವರು ಭಾಳ ದಕ್ಷತೆಯಿಂದ ಮಾಡಬೇಕಾದಂಥ ಕೆಲಸ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ದಯವಿಟ್ಟು ಬೆಂಗಾವಲಾಗಿ. ನಿಮ್ಮ ಸಹಾಯ, ನಿಮ್ಮ ಸಹಕಾರ, ನಿಮ್ಮ ಸಹಭಾಗಿತ್ವ ಇಲ್ಲದೆ ಈ ಅಭಿಯಾನ ನಡೆಸುವುದು ತುಂಬ ಕಷ್ಟ ಸಾಧ್ಯ. ನಮಸ್ಕಾರ.